ನನಗೆ ರಿಯಾಲಿಟಿ ಶೋ ಅದು ಇದು ಅಂದರೆ ಆಗಲ್ಲ, ಯಾಕಂದರೆ ನಮ್ಮ ಬಾಯಿ ಸರಿ ಇಲ್ಲ. ಆದರೆ ಕೆಲವೊಂದು ಟೈಮಲ್ಲಿ ಕೋಪ ಬಂದಾಗ ಬೇರೆ ಬೇರೆ ಮಾತುಗಳು ಬಂದ್ಬಿಡುತ್ತೆ, ಮತ್ತು ಅದು ಒಳ್ಳೆ ಪಪ್ಪೆಟ್ ಇದ್ದಂಗೆ.
ನಿಜಾನಾ, ಫೇಕಾ, ಸ್ಕ್ರಿಪ್ಟೆಡಾ ಅಲ್ಲಿ ನಡೆಯೋ ಜಗಳಗಳ ಬಗ್ಗೆ?
ಜಗಳ ಎಲ್ಲ ಒಟ್ಟು ಫೇಕ್ ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಯಾರು ಸಣ್ಣ ಪುಟ್ಟ ಒಂದು ಕೊತ್ತಂಬರಿ ಹಾಕಿಲ್ಲ ಅಂದರೆ ಜಗಳ, ಮೆಣಸಿನ್ಕಾಯಿ ಹಾಕಿಲ್ಲ ಅಂದರೆ ಜಗಳ, ಊಟ ಕರೆಕ್ಟ್ ಟೈಮಿಗೆ ಮಾಡಿಲ್ಲ ಅಂದರೆ ಜಗಳ. ನನಗೆ ಗೊತ್ತಾಗ್ತಿದ್ದಿದ್ದೆಲ್ಲ ಸುಮ್ಮನೆ ಡ್ರಾಮ್ಯಾಟಿಕ್ ಜಗಳಗಳು, ಒಂದು ಟಿ ಆರ್ ಪಿಗೋಸ್ಕರ. ಇಲ್ಲಿ ಕಮ್ಮಿ ಬಂದಾಗ ನಾನು ವೇಟಿಂಗ್ ಪೀರಿಯಡಲ್ಲಿ ಕೂತ್ಕೊತೀನಿ. ನಾನು ಅಂದ್ಕೊಂಡೆ ಇದೆಲ್ಲ ಯಾವುದೋ ಫೇಕ್ ವೋಟಿಂಗ್ಸು. ಬಹುಶಃ ನಾನು ಸುಮ್ಮನೆ ಬಿಗ್ ಬಾಸ್ ಮನೆಗೆ ಹೋಗ್ತೀನಿ ಅಂತ ಹೇಳಿದರೆ ಐನೂರು ಸಾವಿರ ಜನ ಮನೆ ಮುಂದೆ ನಿಂತಿರೋರು, ಕಾಯ್ತಾ ಇದ್ರು ಅಂತ ಅನ್ಕೊಂತೀನಿ, ರಕ್ಷಕ್ ಸಿಗಾಕೊಂಡ್ಲಿ ನಾಮಿನೇಷನಲ್ಲಿ ಅಂತ. ಪಾಪ ಒಂದೇ ಒಂದ್ಸಲ ಸಿಗಾಕೊಂಡೆ, ಮುಖ ಮೂತಿ ನೋಡಿದಿರ, ಒಂದು ಸ್ವಲ್ಪ ಕರುಣೆನೂ ಹಿಡ್ದಿರಾ, ಹೊಡೆದಾಕ್ಬಿಡ್ತಾರೆ ನನ್ನ. ಒಂದು ರಿಯಾಲಿಟಿ ಶೋ ನಡೆಸ್ಬೇಕು ಅಂತ ಹೇಳಿದ್ರೆ ಒಂದಷ್ಟು ಗಿಮಿಕ್ಸ್ ಮಾಡಲೇಬೇಕು. ಯಾವುದೋ ಒಂದು ರಿಯಾಲಿಟಿ ಶೋಗೆ ಬಂದಿದ್ದೀವಿ, ಹೋಗ್ತೀವಿ ಅಷ್ಟೇ. ಇದೇ ಜೀವನ ಅನ್ಕೊಂಡು ಬದುಕೋಕ್ಕಾಗಲ್ಲ. ಇದೇನು ಅನ್ನ ಹಾಕಲ್ಲ ನಮಗೆ ವರ್ಷ.
ಯಾ, ಹಾಯ್ Rakshak, ಹೇಗಿದ್ದೀರಿ?
Hi hi, super.
Okay, after Bigg Boss ಆದಮೇಲೆ ನನಗೆ ಸಿಕ್ಕಿರೋದು ನೀವು.
ಹೌದು,
ಓಕೆ, ಸೊ ಹೇಗೆ ನಡೀತಿದೆ ಈಗ ಲೈಫ್?
ಚೆನ್ನಾಗಿ ನಡೀತಾ ಇದೆ, ಖುಷಿ ಇದೆ. ಅಂದರೆ ನನ್ನ ಆಸೆ ಅನ್ನೋದಕ್ಕಿಂತ ಬಿಗ್ ಬಾಸ್ಗೆ ಹೋಗಿರೋದು ನಮ್ಮ ತಾಯಿಯವರ ಆಸೆ ಅದು. ನಾನು ಒಳಗಡೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕನ್ನೋ ಒಂದು ಆಸೆ ಇತ್ತು, ಆದರೆ ಹೋಗ್ತೀನಿ ಇಲ್ವೋ ಅನ್ನೋದು ಗೊತ್ತಿರಲಿಲ್ಲ. ತುಂಬ ಚಿಕ್ಕ ವಯಸ್ಸು ಬೇರೆ, ಅತಿ ಚಿಕ್ಕ ವಯಸ್ಸಿಗೆ ಒಬ್ಬ ಹುಡುಗ ಹೋಗಿರೋದಂದ್ರೆ ರಕ್ಷಕ್ಕು ಅದು ಖುಷಿ ಅನಿಸುತ್ತೆ. ಒಂದು ತಿಂಗಳಿದ್ದೆ ಒಳಗಡೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಊಟ ಕಡಿಮೆ, ನಿದ್ದೆ ಕಡಿಮೆ, ಪ್ರೆಷರ್ ಜಾಸ್ತಿ ಟಾಸ್ಕ್ದು. ಆಮೇಲೆ ಒಂದಷ್ಟು ಡಿಫ್ರೆಂಟ್ ಮೆಂಟಾಲಿಟೀಸು, ಡಿಫ್ರೆಂಟ್ ಪರ್ಸ್ನಾಲಿಟೀಸು, ಎಲ್ಲರ ಜೊತೆ ನಾವು ಅಟ್ಯಾಚ್ ಆಗಬೇಕು, ಕೋಪ ಬಂದರೆ ಸ್ವಲ್ಪ ತಡ್ಕೊಬೇಕು, ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಗ್ ಬಾಸು. ಚೆನ್ನಾಗಿತ್ತು, ಒಂದು ಹೊಸ ಜೀವನ. ಮತ್ತು ಆಚೆ ಬಂದಾದಮೇಲೆ ಒಂದಷ್ಟು ಜನ ಫ್ಯಾಮಿಲಿ ಆಡಿಯನ್ಸ್ಗೆ ನಾನು ರೀಚ್ ಆಗಿದ್ದೀನಿ, ಅದೊಂದು ತುಂಬ ಖುಷಿ ಇದೆ ಬಿಗ್ ಬಾಸ್ ಮೂಲಕ.
ಓಕೆ, ಇನ್ನು ಬಿಗ್ ಬಾಸ್ ಅಂದಿದ ತಕ್ಷಣ ರಕ್ಷಕ್ ಹೊರಗಡೆ ಹೋದ್ರೆ ಫುಲ್ ಜಗಳ ಮಾಡ್ತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ಗಳು ತುಂಬ ಓಡಾಡ್ತಿತ್ತು.
ಹಾಂ, ಹೌದು,
ರಕ್ಷಕ್ ಫುಲ್ ಸೈಲೆಂಟ್ ಆಗಿದೆ ಯಾಕೆ?
ಸೈಲೆಂಟ್ ಆಗಿರಲಿಲ್ಲ ನಾನು. ಯಾಕಂದರೆ ಇವಾಗ ಬಹುಶಃ ಇವಾಗ ಆಚೆ ನನ್ನ ನನ್ನ ಹತ್ರ ಸಂಪರ್ಕದಲ್ಲಿರೋರು, ನನ್ನ ಲಿಂಕ್ ಇರೋರು, ನನ್ನ ಜೊತೆ ಮಾತಾಡೋರು ಎಲ್ಲರೂ ಗೊತ್ತಿರುತ್ತೆ ರಕ್ಷಕ್ ಏನು ಅನ್ನೋದು. ನಾನು ಒಳಗಡೆ ಇದ್ದಾಗಲೂ ಅದೇ ರೀತಿ ಇದ್ದೆ, ತುಂಬ ಸೈಲೆಂಟ್ ಆಗಿರೋದಾಗ್ಲಿ ಮತ್ತೊಂದಾಗ್ಲಿ ಏನೂ ಇಲ್ಲ. ಒಂದಷ್ಟು ಡೈಲಾಗ್ಗಳು ಹೇಳ್ತಿದ್ದೆ, ಸಾಂಗ್ಗಳು ಆಡ್ತಿದ್ದೆ, ತರಲೆ ಮಾಡ್ತಿದ್ದೆ, ಒಂದಷ್ಟು ಜನ ಕಾಲೆಳಿತಾ ಇದ್ದೆ. ಅಂದರೆ ಇಡೀ ಮನೆಗೆ ತುಂಬ ಚಿಕ್ಕವನು ನಾನೇ. ಅಷ್ಟೆಲ್ಲರೂ ಪಾಪ ಅಷ್ಟು ಜನ ಏನೇನಿದ್ರು ಎಲ್ಲರೂ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ನಾನು ಅದೇ ರೀತಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿದ್ದೆ, ಯಾರಿಗೂ ಹರ್ಟ್ ಮಾಡ್ದಿರಾ, ಮಾತಾಡ್ದಿರಾ, ಜಾಸ್ತಿ ಜಗಳ ಮಾಡ್ದಿರಾ, ಅದೆಲ್ಲ ಬೇಕಾಗಿರ್ಲಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ ನನ್ನ ನನ್ನ ಜರ್ನಿಲಿ. ಅದಕ್ಕೋಸ್ಕರ ನಾನು ನನ್ನ ಜರ್ನಿ ಹೇಗೆ ಹೋಗ್ಬೇಕು ಅನ್ನೋ ಒಂದು ಹ್ಯಾಪಿ ಬಿಗ್ ಬಾಸ್ ಅನ್ನೋ ಒಂದು ಟ್ಯಾಗ್ ಲೈನ್ ಕೊಟ್ಟಿದ್ರು ನಾವು ನಮ್ಗೆ ಒಳಗಡೆ ಹೋಗೋಕ್ಕಿಂತ ಮುಂಚೆನೆ. ಅದನ್ನ ನಾನು ರಕ್ಷಕ್ ಜರ್ನಿಲಿ ಅದು ನೀಟಾಗಿ ಉಪಯೋಗಿಸ್ಕೊಂಡೆ ಅಂತ ಅನ್ಕೊಂತೀನಿ.
ಓಕೆ, ಹೊರಗಡೆ ಬಂದಿದ ತಕ್ಷಣ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಿ ಒಂದು ಯೂಟ್ಯೂಬ್ ಚಾನಲಲ್ಲಿ.
ಹಾಂ
ಅಲ್ಲಿ ಹೊಡೆದಿರೋದು ಹತ್ತು ಡೈಲಾಗು ಹೊಡೆದಿದ್ದೀನಿ, ಹಾಕಿರೋದು ಎರಡೇ ಡೈಲಾಗು ಅಂತ.
ಹಾಂ ಹೌದು.
ಅದ್ರಲ್ಲಿ ಮಿಕ್ಕಿದ ಯಾವ್ದಾನ ಒಂದೆರಡು ಡೈಲಾಗ್ ಹೇಳ್ಬೋದಾ?
ಅಲ್ಲ, ಅದು ಅಂದರೆ ನಾನು ಯಾವುದು ಪ್ಲ್ಯಾನ್ ಮಾಡ್ಕೊಂಡು ಹೇಳಿದ್ದಲ್ಲ. ಅವಾಗ ಪ್ರಥಮಣ್ಣ ಬಂದಿದ್ರು, ಲಾರ್ಡ್ ಪ್ರಥಮ್ ಸರ್ ಅಂತ. ಅವಾಗ ಆ ಒಂದು ಕ್ಯಾರೆಕ್ಟರ್ ಹಾಕೊಂಡು ಒಳಗಡೆ ಬಂದಿದ್ರು. ಅವಾಗ ಹೇಳ್ತಾರೆ, ರಕ್ಷಕ್ ಯಾಕೋ ಸೈಲೆಂಟ್ ಆಗಿಬಿಟ್ಟಿದ್ಯಾ ನಾವು, ಅಂದರೆ ಎರಡು ದಿನ ಆಗಿದ್ದು ನಾವು ಒಳಗಡೆ ಹೋಗಿ ಸೈಲೆಂಟ್ ಆಗಿದ್ದೀರಾ ನೀವು ಅಂತ ಕೇಳ್ತಾರೆ. ಒಂದು ಹತ್ತು ಮಾಸ್ ಡೈಲಾಗ್ ಹೊಡೆದ್ರೆ ಇಡೀ ಕರ್ನಾಟಕನೇ ಕೊಂಡ್ಕೊಂತೀಯಾ ಅಂತ ಹೇಳಿದ್ದೆ. ಮಾಸ್ ಡೈಲಾಗ್ ಹೊಡಿತೀಯಾ ಅಂತ ಕೇಳಿದ್ರು. ಸರಿ ಹೊಡಿತೀನಿ ಅಂತ ಹೇಳಿದೆ. ಡೈಲಾಗ್ಸ್ ಹೊಡೆಯೋದ್ರಲ್ಲಿ ಏನು ತಪ್ಪಿಲ್ಲ, ಮತ್ತೇನು ಏನು ಭಯ ಏನೂ ಇಲ್ಲ, ಹೊಡೆಯೋಣ ಅಂದ್ಬಿಟ್ಟು ಒಬ್ರೊಬ್ರನ್ನ ಕರೀತಾರೆ, ಡೈಲಾಗ್ಸ್ಗಳೆಲ್ಲ ಹೊಡಿತೀನಿ. ಅದರಲ್ಲಿ ಬರೀ ಎರಡೆರಡು ಡೈಲಾಗ್ ಟೆಲಿಕಾಸ್ಟ್ ಮಾಡ್ತಾರೆ. ಅಂದರೆ ಗೊತ್ತು, ಅಂದರೆ ಟೈಮ್ ಸ್ಪೇಸ್ ತುಂಬ ಕಮ್ಮಿ ಇರುತ್ತೆ, ಪ್ರತಿಯೊಬ್ಬರು ಯೂಸ್ ಮಾಡ್ಕೊಬೇಕು ಅಂತ. ಆದರೆ ಆ ಟೈಮ್ ಸ್ಪೇಸ್ನ ನಾನು ತುಂಬ ಚೆನ್ನಾಗಿ ಕೊಟ್ಟಿದ್ದೆ. ನನ್ನ ಯಾಕೆ ತೋರಿಸಿಲ್ಲ ಅನ್ನೋದೇ ತುಂಬ ಬೇಜಾರು ನನಗೆ ಇವತ್ತಿಗೂ ಅದು. ರಕ್ಷಕು ಸುಮ್ಮನೆ ಇರೋ ಅಂತ ಅವ್ನು ಅಲ್ವೇ ಅಲ್ಲ. ಇಪ್ಪತ್ತೊಂದು ವಯಸ್ಸಿಗೆ ಬಿಗ್ ಬಾಸ್ ಮನೆ ಓಡಿ ಹೋಗಿದ್ದಾನೆ ಅಂದರೆ ಅವನು ಎಂಥ ಕಿಲಾಡಿ ಅಂತ ಅವ್ನಿಗೆ ಗೊತ್ತಿರುತ್ತದು. ಬೇಕು ಅಂತ ನನ್ನ ಟಾರ್ಗೆಟ್ ಮಾಡಿ ಆಗಿರ್ಬೋದು, ಇಲ್ಲ ನನ್ನ ಬೇಕು ಅಂತ ತೋರಿಸಿರೋದಾಗಿರ್ಬೋದು. ಒಂದೇ ಒಂದ್ಸಲಿ ನಾಮಿನೇಟ್ ಆಗಿದ್ದೆ, ಒಂದೇ ಒಂದ್ಸಲಿ ಸಿಗಾಕೊಂಡೆ ಬಲಿ ಅಂದ್ಬಿಟ್ಟು ಹೊಡಿತಾರೆ ನನ್ನ. ಇದೆಲ್ಲ ತುಂಬ ಬೇಜಾರು ಅನ್ಸರ. ನಮ್ಮ ಅಮ್ಮಂಗೆ ಮುಂಚೆನೇ ಹೇಳಿದ್ದೆ, ನನಗೆ ರಿಯಾಲಿಟಿ ಶೋ ಅದು ಇದು ಅಂದರೆ ಆಗಲ್ಲ, ಯಾಕಂದರೆ ನಮ್ಮ ಬಾಯಿ ಸರಿ ಇಲ್ಲ, ಪೇಷನ್ಸ್ ಸರಿ ಇರೋಕ್ಕಾಗಲ್ಲ, ಅಲ್ಲಿ ಯಾರ್ಯಾರೋ ಬಂದಿರ್ತಾರೆ, ಅವ್ರಿಗೆಲ್ಲ ಅಡ್ಜಸ್ಟ್ ಆಗಬೇಕು. ನಾವು ಅಡ್ಜಸ್ಟ್ ಆಗೋದ್ರಲ್ಲೂ ಏನೂ ತಪ್ಪಿಲ್ಲ, ಆದರೆ ಕೆಲವೊಂದು ಟೈಮಲ್ಲಿ ಕೋಪ ಬಂದಾಗ ಬೇರೆ ಬೇರೆ ಮಾತುಗಳು ಬಂದ್ಬಿಡುತ್ತೆ. ಮತ್ತು ಅದು ಒಳ್ಳೆ ಪಪ್ಪೆಟ್ ಇದ್ದಂಗೆ. ನಾವು ಅಪ್ಪನೇ ಹೇಳೋರು, ಬಿಗ್ ರಿಯಾಲಿಟಿ ಶೋ ಅಂದರೆ ಒಂದು ಪಪ್ಪೆಟ್ ಇದ್ದಂಗೆ, ಅದು ಆಡ್ಸೋ ಬೊಂಬೆ, ಹಿಂಗೆ ತಳ್ಳಿದ್ರೆ ಹಿಂಗೆ ಡಾನ್ಸ್ ಆಡ್ತಿರ್ತಾರೆ ಬೊಂಬೆ, ಆ ಥರ ಒಂದು ರಿಯಾಲಿಟಿ ಶೋ ಇದ್ದಂಗೆ ಅಂತ. ಅದನ್ನೆಲ್ಲ ನನ್ನ ತಲೇಲಿ ಇತ್ತು. ನಾನು ನಮ್ಮ ಅಮ್ಮನಿಗೂ ಹೇಳಿದ್ದೆ, ಬೇಡ ನಾನು ಬರಲ್ಲ, ನಾನು ಹೋಗಲ್ಲ ಅಂತ. ನಮ್ಮ ಅಮ್ಮ ಇಟ್ಕೊಂಡು, ನಮ್ಮ ಅಮ್ಮಂಗೆ ತುಂಬ ಆಸೆ ಇದ್ದಿದ್ದರಿಂದ ನಾನು ಆ ಬಿಗ್ ಬಾಸ್ ಮನೆ ಓಡಿ ಹೋಗಿ ಬಂದೆ. ಅದಾದಮೇಲೆ ನಿಜವಾದ ಮುಖವಾಡ ಬಿಗ್ ಬಾಸ್ದು ನೀಟಾಗಿ ಗೊತ್ತಾಯಿತು ನನಗೂ ಕೂಡ, ನನ್ನ ಮನೆಯವ್ರಿಗೂ ಕೂಡ, ನನ್ನ ಜೊತೆ ಸುತ್ತಮುತ್ತ ಇದ್ದವ್ರಿಗೂ ಕೂಡ ಅದ್ರದ್ದು real face of Bigg Boss ಅನ್ನೋದು ಗೊತ್ತಾಯಿತು. ಖುಷಿ ಆಯಿತು.
ಈಗ ಒಂದಷ್ಟು ಸ್ಟೇಟ್ಮೆಂಟ್ಗಳು ಓಡಾಡ್ತಿದ್ದಾವೆ, ಬಿಗ್ ಬಾಸ್ ಒಳಗಡೆ ಸುಳ್ಳು, ಸ್ಕ್ರಿಪ್ಟೆಡ್ಡು ಅಂತ.
ಹ್ಞೂ
ಅಲ್ಲಿ ನೀವು ಇದ್ದವರು ಯಾವ ರೀತಿ ನಿಮಗೆ ಅದು ಫೀಲ್ ಅನ್ನಿಸ್ತು?
ಹ್ಞೂ
ಬಿಗ್ ಬಾಸ್ ನಿಜಾನಾ, ಫೇಕಾ, ಸ್ಕ್ರಿಪ್ಟೆಡಾ? ಅಲ್ಲಿ ನಡೆಯೋ ಜಗಳಗಳ ಬಗ್ಗೆ?
ಜಗಳ ಎಲ್ಲ ಒಟ್ಟು ಫೇಕ್ ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ, ಅಷ್ಟೆಲ್ಲ ಜಗಳ ಆಡಬೇಕು ಅಂತ ಹೇಳಿದ್ರೆ ಹತ್ತು ನಿಮಿಷಕ್ಕೆ ಜಗಳ ಆಡ್ತಾರೆ, ಐದು ನಿಮಿಷಕ್ಕೆ ಒಂದಾಗ್ತಾರೆ. ಅದೆಂಥ ಜಗಳ ಅಂತ ನನಗೂ ಗೊತ್ತಿಲ್ಲ. ನಾನು ಅಂದರೆ ಜಗಳ ನನ್ನ ಕಣ್ಣಾರೆ ನೋಡಿದಲ್ಲಿ ಇವ್ರು ಆಡ್ತಿರೋ ಜಗಳ ನೋಡಿದ್ರೆ ಒಂದು ವಾರ ಮಾತಾಡಲ್ಲಪ್ಪ, ಹಿಂಗೆ ಇದ್ಬಿಡ್ತಾರೆ ನಾನು ಆಚೆ ಹೋಗೋದ್ಮೇಲೆ ಅಂತೆಲ್ಲ ಅನ್ಕೊಂಡಿದ್ದೀನಿ. ಕಟ್ ಮಾಡಿ ಶಾರ್ಟ್ ನೋಡಿದ್ರೆ ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಆದಮೇಲೆ ತಿರ್ಗಾ ಒಂದೇ ತಟ್ಟೆಲಿ ಹಾಕೊಂಡು ಅನ್ನ ತಿಂತಾ ಇರ್ತಾರೆ, ಜೊತೆ ನಕ್ಕೊಂಡು ಮಾತಾಡ್ತಾ ಇರ್ತಾರೆ. ಅದೇ ಅನಿಸ್ತು, ಇಷ್ಟೆಲ್ಲ ಡ್ರಾಮಾಟಿಕ್, ಇದೆಲ್ಲ ಡ್ರಾಮಾ ಮಾಡಬೇಕು, ಇದೆಲ್ಲ ನಮಗೆ ಮಾಡೋಕ್ಕೆ ಬರಲ್ಲ, ಅದರಲ್ಲೆಲ್ಲ ನಾವು ಮೇಲ್ಕೈ ಎಲ್ಲ ತುಂಬ ಚೀಪ್ ಅನ್ಸ್ಬಿಡುತ್ತೆ ಜನಕ್ಕೆ ನೋಡೋರ್ಗು ಕೂಡ. ಅಂದರೆ ನಾನು ಜಗಳ ಮಾಡ್ಬೋದಿತ್ತು, ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಫಾರ್ ಅ ರೀಸನ್, ದೊಡ್ಡ ರೀಸನ್ ಇರ್ಬೇಕು ಅದಕ್ಕೆ ಜಗಳ ಮಾಡಬೇಕು ಅಂತ ಹೇಳಿದ್ರೆ. ಅಲ್ಲಿ ಯಾರು ಸಣ್ಣ ಪುಟ್ಟ ಒಂದು ಕೊತ್ತಂಬರಿ ಹಾಕಿಲ್ಲ ಅಂದರೆ ಜಗಳ, ಮೆಣಸಿನ್ಕಾಯಿ ಹಾಕಿಲ್ಲ ಅಂದರೆ ಜಗಳ, ಊಟ ಕರೆಕ್ಟ್ ಟೈಮಿಗೆ ಮಾಡಿಲ್ಲ ಅಂದರೆ ಜಗಳ, ಸ್ನಾನಗಳು ಕರೆಕ್ಟ್ ಟೈಮ್ಗೆ ಹೋಗಿಲ್ಲ ಅಂದರೆ ಜಗಳ, ಏನು ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಆಗೋದು. ನನಗೆ ಗೊತ್ತಾಗ್ತಿದ್ದಿದ್ದೆಲ್ಲ ಸುಮ್ಮನೆ ಡ್ರಾಮ್ಯಾಟಿಕ್ ಜಗಳಗಳು, ಒಂದು ಟಿ ಆರ್ ಪಿಗೋಸ್ಕರ ಇಲ್ಲ ಒಂದು ಕಂಟೆಂಟ್ಗೋಸ್ಕರ ಇವರೆಲ್ಲ ಮಾಡ್ತಾಯಿದ್ದಾರೆ, ಅದನ್ನೆಲ್ಲ ಮಾಡಿ ನನ್ನ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ. ಯಾವುದೋ ನೂರು ಜನ ನೂರು ದಿನ ಇರೋದಕ್ಕೋಸ್ಕರ ನಮ್ಮ ಜೀವನ ಯಾಕೆ ಹಾಳು ಮಾಡ್ಕೊಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಅದಕ್ಕೋಸ್ಕರ ನಾನು ನಂಗೆ ನೀಟಾಗಿ ಅದು ಪಿಕ್ಚರೈಸೇಷನ್ ಗೊತ್ತಾಗ್ತಿತ್ತು. ಸ್ಕ್ರಿಪ್ಟೆಡ್ಡು ಅಂತ ಬಂದರೆ ಫಸ್ಟ್ ಡೇ ನೀವೆಲ್ಲ ಏನು ನೋಡಿರ್ತೀರ, ನಾವೆಲ್ಲ ಇದಕ್ಕೆ ಏನು ವೋಟಿಂಗ್ ಮೂಲಕ ನಾವು ಬಿಗ್ ಬಾಸ್ ಮನೆ ಒಳಗೆ ಹೋಗ್ತೀವಿ. ಹೋದಾಗ ನಮಗೆ ಆದರೆ ಯಾವ ಬಿಗ್ ಬಾಸ್ ಸೀಸನಲ್ಲೂ ಇಷ್ಟೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಏನು ವೋಟ್ ಮಾಡಿಬಿಟ್ಟು ವೋಟಿಂಗ್ ಪೋಲ್ ಬಂದರೆ ಮಾತ್ರ ಬಿಗ್ ಬಾಸ್ ಮನೆ ಒಳಗೆ ಹೋಗೋಕ್ಕಾಗತ್ತೆ, ಕಮ್ಮಿಗೆ ಬಂದರೆ ವೇಟಿಂಗ್ ಪೀರಿಯಡಲ್ಲಿ ಕೂತ್ಕೊಳ್ಳೋಕ್ಕಾಗತ್ತೆ, ಇನ್ನೂ ಕಮ್ಮಿಗೆ ಬಂದರೆ ಸ್ಟೇಜಿಂದ ಡೈರೆಕ್ಟಾಗಿ ಮನೆಗೆ ಹೋಗ್ತಾರೆ ಅಂತ ಇದೇ ನಾನು ಫಸ್ಟ್ ಟೈಮ್ ನೋಡಿದ್ದು. ನನಗೇನು ಭಯ ಅನಿಸಿಲ್ಲ. ಓಕೆ, ವೋಟ್ ಅಪ್ರೋಚ್ ಮಾಡೋಣ, ವೋಟ್ ಅಪ್ರೋಚ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕೆ ಅಂತ ಹೇಳಿದ್ರೆ ರಕ್ಷಕ್ ಏನು ಹೊಸ ಫೇಸ್ ಅಲ್ಲ, ರೆಕಗ್ನೈಸ್ಡ್ ಫೇಸು, ಜನಕ್ಕೆ ನೋನ್ ಫೇಸು, ವೋಟ್ ಹಾಕೇ ಹಾಕ್ತಾರೆ ಅನ್ನೋದು ಗೊತ್ತಿತ್ತು. ಅಲ್ಲಿ ಕೂತೋರು ಕನ್ನಡದವರ ಮತ್ತೊಬ್ಬರ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಸಡನ್ನಾಗಿ ಎಂಟ್ರಿ ಆದೆ, ಸುದೀಪಣ್ಣ ಹೇಳಿದ್ರು ಒಂದು ಟಾಸ್ಕ್ ಇದೆ, ಏನು ಗೊತ್ತಾ ಅಂತ ಕೇಳಿದ್ರು. ವೋಟಿಂಗ್ ಒಂದು ಪೋಲ್ ನಡೆಯುತ್ತೆ, ನೀವು ವೋಟ್ ಅಪ್ರೋಚ್ ಮಾಡ್ಕೊಬೇಕು ಅಂತ. ಓಕೆ ಅಣ್ಣ, ನಾನು ಅಪ್ರೋಚ್ ಮಾಡ್ತೀನಿ ಅಂದ್ಬಿಟ್ಟು ಅಪ್ರೋಚ್ ಮಾಡ್ತೀನಿ ವೋಟ್ನ. ಅಲ್ಲಿ ನನಗೆ ಕಮ್ಮಿ ವೋಟ್ಸ್ ಬರುತ್ತೆ, ಅಂದರೆ ಏಯ್ಟಿ ಪರ್ಸೆಂಟೇಜ್ ಬಿದ್ದರೆ ಮಾತ್ರ ನಾವು ಗೋಲ್ಡನ್ ಪಾಸ್ ಒಳಗಡೆ ಹೋಗ್ತೀವಿ ಅನ್ನೋದು. ಅದಕ್ಕಿಂತ ಕಮ್ಮಿ ಬರುತ್ತೆ ನನಗೆ. ಕಮ್ಮಿ ಬಂದಾಗ ನಾನು ವೇಟಿಂಗ್ ಪೀರಿಯಡಲ್ಲಿ ಕೂತ್ಕೊತೀನಿ. ನಾನು ಅಂದ್ಕೊಂಡೆ ಇದೆಲ್ಲ ಯಾವುದೋ ಫೇಕ್ ವೋಟಿಂಗ್ಸು, ಆ ಥರ ವೋಟ್ ಬರಬೇಕಿತ್ತು ಅಂತ ಹೇಳಿದ್ರೆ ಬಹುಶಃ ನಾನು ಸುಮ್ಮನೆ ಬಿಗ್ ಬಾಸ್ ಮನೆಗೆ ಹೋಗ್ತೀನಿ ಅಂತ ಹೇಳಿದರೆ ಐನೂರು ಸಾವಿರ ಜನ ಮನೆ ಮುಂದೆ ನಿಂತಿರೋರು. ಅದು ಆ ವೋಟಿಂಗ್ ಅಂತ ಹೇಳಿದ್ರೆ ಅವರು ವೋಟ್ ಹಾಕಿರೋರು, ಇದೆಲ್ಲ ಯಾವುದೋ ಫೇಕ್ ವೋಟು ಅಂದ್ಬಿಟ್ಟು ನನಗೆ ಅಲ್ಲೇ ಅನಿಸ್ತು. ಅದಾದಮೇಲೆ ಏನೋ ಪ್ಲ್ಯಾನ್ ಏನೋ ಇರಬೇಕು, ನಾವು ಪ್ರೀ ಪ್ಲ್ಯಾನ್ಸು ಮತ್ತೊಂದು ಒಂದು ರಿಯಾಲಿಟಿ ಶೋ ನಡೆಸ್ಬೇಕು ಅಂತ ಹೇಳಿದ್ರೆ ಒಂದಷ್ಟು ಗಿಮಿಕ್ಸ್ ಮಾಡಲೇಬೇಕು, ಅದನ್ನು ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಅದಾದಮೇಲೆ ಅಸಮರ್ಥರಾಗಿ ನಾವು ಒಳಗಡೆ ಹೋಗ್ತೀವಿ, ಒಳಗಡೆ ಹೋಗಾದ್ಮೇಲೆ ಅಸಮರ್ಥರಾಗಿ ಇರಬೇಕು ಅಂತ ಹೇಳ್ತಾರೆ. ಸೋಫಾ ಮೇಲೆ ಕೂತ್ಕೊಬಾರ್ದು, ಬೆಡ್ ಮೇಲೆ ಕೂ ಬೆಡ್ ಮೇಲೆ ಮಲ್ಕೊಬಾರ್ದು, ಎಲ್ಲರೂ ತಿಂಡಿ ತಿಂದಾದ್ಮೇಲೆ ನಾವು ತಿಂಡಿ ತಿನ್ನಬೇಕು, ಎಲ್ಲರೂ ರೆಸ್ಟ್ ರೂಮ್ ಯೂಸ್ ಮಾಡಾದ್ಮೇಲೆ ನಾವು ಮಾಡಬೇಕು, ಒಂದೇ ಬಟ್ಟೆ ವಾರ ಫುಲ್ಲು ಒಂದೇ ಒಂದು ಬಟ್ಟೆ ಹಾಕಿದ್ವಿ. ಇದೆಲ್ಲ ಸ್ವಲ್ಪ ಬೇಜಾರಂತ ಅನಿಸ್ತು. ಅದೇನು ಮಾಡೋಕ್ಕಾಗಲ್ಲ, ಒಳಗಡೆ ಬಂದ್ಬಿಟ್ಟಿದ್ದೀವಿ ಒಪ್ಕೊಂಡು, ಒಪ್ಕೊಂಬಂದಿರೋದೇ ನಾವು. ಹಂಗನ್ಬಿಟ್ಟು ನಾವು ಅದಕ್ಕೆ ಓದಿಯೋಕ್ಕೂ ಆಗಲ್ಲ, ಖಾಲಿಯರೇ ಮಾಡೋಣ, ಏನು ಇನ್ನೊಂದು ವಾರ ತಾನೇ ಇರೋಣ ಅಂತ ಅಂದ್ಕೊಂಡು ಇದ್ದಿದ್ದು. ಇದೆಲ್ಲ ಕೆಲವೊಂದು ನೋಡ್ತಿದ್ರೆ ಜನಕ್ಕೆ ಅದು ಸ್ಕ್ರಿಪ್ಟೆಡ್ ಅಂತ ಅನಿಸುತ್ತೆ. ಮತ್ತು ಮೂರು ವಾರನೂ ನಾಮಿನೇಟ್ ಆಗಿರಲಿಲ್ಲ ನಾನು, ಒಂದೇ ಒಂದ್ಸಲಿ ನಾಮಿನೇಟ್ ಆಗ್ತೀನಿ. ಎರಡೇ ಎರಡು ಓಟ್ ಎರಡು ಓಟ್ ಬೀಳುತ್ತೆ ನನಗೆ ಮನೇಲಿ, ತನಿಷಾ ಮತ್ತು ಮೈಕಲ್ ಅವ್ರು ಆಗ್ತಾರೆ ಇಬ್ಬರು. ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಯಾಕೆ ಅಂತ ಹೇಳಿದ್ರೆ ಇಷ್ಟು ಬೇಗ ಹೋಗೋ ಕ್ಯಾಂಡಿಡೇಟ್ ನಾನಲ್ಲ. ಎಲ್ಲ ಮಾಡಿದ್ದೀನಿ ಆ್ಯಕ್ಟಿವಿಟೀಸ್, ಏನೇನು ಮಾಡ್ಬೇಕು ಬಿಗ್ ಬಾಸ್ ಮನೆ ಒಳಗಡೆ ಪ್ರತಿಯೊಂದು ಮಾಡಿದ್ದೀನಿ. ವಯಸ್ಸು ತುಂಬ ಚಿಕ್ಕದಾದರೂ ಎರಡನೇ ವಾರಕ್ಕೆ ಕ್ಯಾಪ್ಟನ್ ಆಗ್ತೀನಿ, ಉತ್ತಮ ತೊಗೊತೀನಿ, ಅದಾದಮೇಲೆ ಎಲ್ಲ ಟಾಸ್ಕ್ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡ್ತೀನಿ. ಇದೆಲ್ಲ ಕಾನ್ಫಿಡೆನ್ಸ್ ಇತ್ತು ನಾನು ಆಚೆ ಹೋಗಲ್ಲ ಅಂತ. ಆದರೆ ಸಡನ್ನಾಗಿ ಮೇ ಬಿ ಕಾಯ್ತಾಯಿದ್ರು ಅಂತ ಅನ್ಕೊತೀನಿ, ರಕ್ಷಕ್ ಸಿಗಾಕೊಂಡ್ಲಿ ನಾಮಿನೇಷನಲ್ಲಿ ಅಂತ. ಪಾಪ ಒಂದೇ ಒಂದ್ಸಲ ಸಿಗಾಕೊಂಡೆ, ಮುಖ ಮೂತಿ ನೋಡಿದಿರ, ಒಂದು ಸ್ವಲ್ಪ ಕರುಣೆನೂ ಹಿಡ್ದಿರಾ ಹೊಡೆದಾಕ್ಬಿಡ್ತಾರೆ ನನ್ನ ಸಡನ್ನಾಗಿ. ಅದು ಎಲ್ಲೊಂದು ಕಡೆ ನನಗೆ ತುಂಬ ಬೇಜಾರು ಅಂತ ಅನಿಸ್ತು. ಆವಾಗ ಅಂದ್ಕೊಂಡೆ, ನಮ್ಮವರು ತಮ್ಮವರು ಯಾವುದು ಬರಲ್ಲ ಜೀವನದಲ್ಲಿ, ನಾವೇನಾದರೂ ಕಿತ್ತು ದಬಾಕ್ತೀವಿ ಅಂದರೆ ಇಲ್ಲಿ ನಮ್ಮಿಂದ ಜನ ಇರ್ತಾರೆ, ಇಲ್ಲ ಅಂದರೆ ಇವೆಲ್ಲ ಯಾವುದೂ ಇಲ್ಲ ಅಂತ ಅವಾಗೆ ನಿಜವಾಗ್ಲೂ ಪ್ರೂವ್ ಆಯಿತು ನೀಟಾಗಿ. ಯಾಕೆಂದರೆ ಅಲ್ಲೆಲ್ಲ ಇದ್ದವರು ನಮ್ಮವರೇ, ನಮ್ಮ ತಂದೆಗೆ ತುಂಬ ಪರಿಚಯ ಪರಿಚಯ ಇದ್ದವರು, ತುಂಬ ಬಾಂಡಿಂಗ್ ಇದ್ದವರು. ಅವಾಗೆಲ್ಲ ಅಂದ್ಕೊಂಡೆ ತೊಂದರೆ ಇಲ್ಲ, ದೇವ್ರು ನೋಡ್ಕೊತಾನೆ ಪ್ರತಿಯೊಂದು, ಇದಕ್ಕೆಲ್ಲ ಯಾವುದಕ್ಕೂ ತಲೆ ಕೆಡ್ಸ್ಕೊಬಾರ್ದು. ಯಾವುದೋ ಒಂದು ರಿಯಾಲಿಟಿ ಶೋಗೆ ಬಂದಿದ್ದೀವಿ, ಹೋಗ್ತೀವಿ ಅಷ್ಟೇ, ಇದೇ ಜೀವನ ಅಂದ್ಕೊಂಡು ಬದುಕೋಕ್ಕಾಗಲ್ಲ. ಇದೇನು ಅನ್ನ ಹಾಕಲ್ಲ ನಮಗೆ, ವರ್ಷ ಪೂರ್ತಿ ಇಲ್ಲ ಅಂದರೆ ನಾವು ನಾವು ಜೀವನಕ್ಕೂ ಇರೋ ಗಂಟೆ ಇದೇನು ನಮ್ಗೆ ಅನ್ನ ಹಾಕಲ್ಲ. ನೂರು ದಿನ ಆದಮೇಲೆ ಎಲ್ಲರೂ ಆಚೆ ಬರಲೇಬೇಕು, ಜೀವನ ನಡೆಸ್ಬೇಕು, ತಲೆ ಕೆಡ್ಸ್ಕೊಂಡಿಲ್ಲ. ಅಲ್ಲಿಂದ ಆಚೆ ಬಂದೆ ಮೂವ್ ಆಗಿ. ಅದಾದಮೇಲೆ ಒಂದು ಆಚೆ ಬಂದಾದ್ಮೇಲೆ ಒಂದಷ್ಟು ಜನ ಕಮೆಂಟ್ಸ್ ಕೇಳಿದಾಗ ಜನದ್ದಾಗಿರ್ಬೋದು, ಇಲ್ಲ ಅಂದರೆ ಒಂದಷ್ಟು ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಪ್ರತಿಯೊಬ್ಬರು ಶಾಕ್ ಆಗಿದ್ರು, ನೀನು ಇಷ್ಟು ಬೇಗ ಬರ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಸಡನ್ನಾಗಿ ಬಂದ್ಬಿಟ್ಟೆ ಅಂತ. ಬೇಜಾರಿದೆ, ತೊಂದರೆ ಇಲ್ಲ, ಒಳ್ಳೇದಾಗಲಿ. ಇವಾಗ ಯಾರ್ಯಾರು ಒಳಗಡೆ ಇದ್ದಾರೆ ಪಾಪ, ಕೆಲವ್ರನ್ನ ದೇವ್ರು ಮಾಡಿ ಇಟ್ಬಿಟ್ಟಿದ್ದಾರೆ. ಇನ್ನೇನು ಆಚೆ ಬಂದಾದ್ಮೇಲೆ ಪಾಪ ಅವ್ರಿಗೆ ಹಾಲಿನ ಅಭಿಷೇಕ ಮಾಡಿ ಹಾರ ಹಾಕಿ ಪೂಜೆ ಮಾಡೋದೊಂದು ಕಮ್ಮಿ ಆಗಿದೆ. ಆಚೆ ಬಂದಾದ್ಮೇಲೆ ಬಹುಶಃ ಅದನ್ನು ಮಾಡಲಿ, ಒಳ್ಳೇದಾಗಲಿ. ಯಾರೇ ಗೆದ್ರು ನಮ್ಮವರೇ ಗೆದ್ದಂಗೆ ಖುಷಿಯಾಗಿರ್ತೀನಿ.
Rakshak, ಈಗ ಎಲ್ಲಿಗೆ ಹೋಗ್ತಿರೋದು ನಾವು?
ಈಗ ನಮ್ಮಪ್ಪನ ಸ್ವಂತ ಮನೆಗೆ ಹೋಗ್ತಾ ಇದೀವಿ, ಅಂದರೆ ನಮ್ಮಪ್ಪನ ಸಮಾಧಿಗೆ ಹೋಗ್ತಿದ್ದೀವಿ. ಅಲ್ಲಿ ನಮ್ಮ ಅಜ್ಜಿದು ಮತ್ತು ನಮ್ಮಪ್ಪಂದು ಇಬ್ರದ್ದು ಸಮಾಧಿ ಮಾಡಿದ್ದೀವಿ. ಇವಾಗ ಅಲ್ಲಿ ಹೊರಡ್ತಿದ್ದೀವಿ ನಾವು.
ಓಕೆ ಎಸ್ ರಕ್ಷ್, ಈಗ ಅಂತೂ ಇಂತೂ ನಿಮ್ಮ ತಂದೆಯ ನಿಮಗೆ ಖುಷಿ ಕೊಡುವಂಥ ಜಾಗಕ್ಕೆ ಬಂದಿದ್ದೀವಿ.
ಹೌದೌದು,
ಅಪ್ಪನ ಬಗ್ಗೆ ಒಂದೆರಡು ಮಾತು ನೆನೆಸ್ಕೊಳ್ಳೋದಾದ್ರೆ.
ಪ್ರತಿ ಸರಿ ಹೇಳೋರು, ನೀನು ಏನೇ ಕೆಲಸ ಮಾಡು, ಕಸ ಗುಡಿಸ್ತೀಯಾ, ಬೇರೆಯವ್ರ ಮನೆ ಕೆಲಸ ಮಾಡ್ತೀಯಾ, ಮತ್ತೊಂದು ಮಾಡ್ತೀಯಾ, ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡು ಅಂತ ಹೇಳೋರು. ಇವತ್ತು ನಾನು ಇಂಡಸ್ಟ್ರಿಗೆ ಬರಬೇಕಿನ್ನ ಮುಂಚೆ ನಾನು ಏನೇನು ತಯಾರಿಗಳು ತೊಗೊಬೇಕು ಅದು ಪ್ರತಿ ಪ್ರತಿ ದಿವಸ ನಮ್ಮ ಅಪ್ಪನ ನೆನ್ಪು ಮಾಡ್ತಾ ಇರುತ್ತೆ. ಯಾಕಂದರೆ ನಾನು ಎಲ್ಲೇ ತಪ್ಪು ಮಾಡಿದ್ರು, ನಾನು ಏನೇ ಸರಿ ಮಾಡಿದ್ರು, ಸರಿ ಮಾಡಿದಾಗ ಬೆನ್ನು ತಟ್ಟೋರು, ತಪ್ಪು ಮಾಡಿದಾಗ ಉಗಿಯೋರು, ಹೊಡಿಯೋರು. ಅಂದರೆ ನನಗೇನೇ ಬೇಜಾರಾದರೂ ಇಲ್ಲ ನಾನು ನನಗೇನಾದ್ರು ಖುಷಿ ಆದರೂ ಬರ್ತೀನಿ, ಒಂದು ಐದು ನಿಮಿಷ ಕೂತ್ಕೊತೀನಿ, ಅದಾದಮೇಲೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಒಂದು ಸ್ವಂತ ಮನೆ, ನಮ್ಮ ಅಪ್ಪನ ಸಮಾಧಿ ಹತ್ರ ಬಂದಿದ್ದೀನಿ. ತುಂಬ ಖುಷಿ ಕೊಡುವಂಥ ಜಾಗ ಇದು. ಪ್ರತಿ ವರ್ಷ ನಾವೇನು ಪೂಜೆ ಮಾಡ್ತೀವಿ ದೊಡ್ಡವ್ರಿಗೆ ಅಂತ, ನಾನು ನನ್ನ ಮನ್ಸಾರೇನೆ ಯಾವತ್ತು ಪೂಜೆ ಮಾಡೋದು. ಏನೇ ಮಾಡೋಕ್ಕಿಂತ ಮುಂಚೆ ನನ್ನ ಮನ್ಸಾರೆ ನನಗೆ ಇಷ್ಟ ಇದ್ರೆ ಮಾತ್ರ ಮಾಡ್ತೀನಿ. ನಮ್ಮ ಅಪ್ಪನಿಗೆ ಏನು ಇಷ್ಟ ಒಂದಷ್ಟು ಐಟಮ್ಗಳು ತೊಗೊಂಬಂದಿಟ್ಟು, ನಮ್ಮ ಅಜ್ಜಿಗೆ ಏನು ಇಷ್ಟ ಒಂದಷ್ಟು ಐಟಮ್ಗಳು ತೊಗೊಂಬಂದಿಟ್ಟು, ಅವ್ರು ಚೆನ್ನಾಗಿದ್ರೆ ಅವ್ರ ಆಶೀರ್ವಾದ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋ ಒಂದು ನಂಬಿಕೆ ನನ್ಗಷ್ಟೇ. ಅವ್ರ ಜಾಗಕ್ಕೆ ಬಂದಿದ್ದೀವಿ, ಖುಷಿ ಅನಿಸ್ತಿದೆ. ಇದೇ ಅಪ್ಪನ ಸಮಾಧಿ, ಇದು ಅಪ್ಪನ ಸಮಾಧಿ, ಇದು ಅಪ್ಪ ಅವರ ಅಮ್ಮ ಅಂದ್ರೆ ನಮ್ಮ ಅಜ್ಜಿ, ಅಜ್ಜಿ ಸಮಾಧಿ ಇದು.